ಒಂದೇದ್ದು ಅಪ್ರಿಲ ನಲವತ್ತೈದು ಐತಾ?
ನಲವತ್ತೈದು.
ಹಾಂ, ಇಟ್ಕೋರುವ.
ನಲವತ್ತು.
ಆಕಿ ಕೊಡ್ಬೇಕು, ಜಸ್ಟ್ ಹೆಲ್ಪ್ ಹರ್.
ಎಷ್ಟು
ಹಾಂ, ಓಕೆ, ನಲವತ್ತೈದು ಇಟ್ಲಾ? ವೆರಿ ಗುಡ್, ಕ್ಲಾಪ್ಸ್ ಮಾಡ್ರಕಿಗೆ. ಹಾಂ, ನೆಕ್ಸ್ಟ್ ಏನೈತೆ ನೋಡ್ಕೋ ನೇತ್ರ.
ಹದಿನೈದು.
ಹಾಂ, ಏನು ಇಡ? ಹದಿನೆಂಟು ಇಡಿ, ಎಲ್ಲಿ ಬರ್ತೈತೆ ನೋಡು. ನೀವು ಇಡಬೇಡ್ರಿ, ಆಕಿ ಕೊಡ್ರಿ, ಇಡ್ತಾಳೆ ಶಾಣಕದ. ಶಭಾಷ್, ಕ್ಲಾಪ್ಸ್ ಮಾಡ್ರಿ. ಹಾಂ, ಹದಿನೆಂಟು. ನೆಕ್ಸ್ಟ್ ಏನು ಮಾಡ್ಬೇಕು ಹೇಳ್ಬೇಕು ಈಗ. ಹಾಂ, ಒಂದು ಕೈಲೇ ಹಿಡ್ಕೊ ಇದನ್ನ, ಹಿಂಗೆ ಒಂದು ಕೈಲೇ ಹಿಡ್ಕೊಂಡು ಎಷ್ಟು ತೆಗಿಬೇಕು? ಹಾಂ, ಎತ್ತಗಿ. ಒನ್, ಎರಡು, ಮೂರು.
ನಾಲ್ಕು,
Very good. Next, one, two, three, four, five, six, seven, eight.
three, four, five, six, seven, eight.
Very good. ಈಗ ಏನು ಮಾಡ್ಬೇಕು ಹೇಳ? ಕೂಡ್ಸ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಜೋರ ಜೋರ. ವೆರಿ ಗುಡ್. ಎಷ್ಟಾತ?
ಹದಿಮೂರು.
ಹ್ಞೂ, ಈಗ ಇಡಮ್ಮ, ಎಲ್ಲಿ ಇಡ್ತೀನಿ ನೋಡು. ಆಕಿ ಆಕಿ ವಿಚಾರ ಮಾಡ್ತಾಳ, ನೀವು ಯಾರು ಇದು ಮಾಡಂಗಿಲ್ಲ. ನೋಡು ಒಂದು ಸ್ವಲ್ಪ ನೇತ್ರ, ನೋಡು ಒಂದು ಸ್ವಲ್ಪ ಕೈಲ ಎಲ್ಲಿ ಹೋತದ. ಹಾ, ವೆರಿ ಗುಡ್, ಚಂದ ಗಿಡ. ಚಪ್ಪಳ ಹಾಕ್ರಕಿಗೆ. ಹಾ, ಶಬಾಷ್. ಈಗ ಎಷ್ಟಾತ? ಹದಿಮೂರಕ್ಕ ಕೈಲ ಒಂದ್ ಮ್ಯಾಲ ಹೋತ, ಇಲ್ಲೇ ಬಿಡಿಸ್ಥಾನದೊಳಗ ಮೂರು ಉಳಿತು. ಈಗ ಏನ್ ಮಾಡ್ಬೇಕು ಯಾರು ಹೇಳ್ತೀರಿ? ಅಕ್ಷ ಹೇಳ.
ಇವು ಇವು ತೆಗಿಬೇಕು ಟೀಚರ್.
ಒಂದ್ ತೆಗಿಬೇಕು, ತೆಗಿ. ಹಾ,
ಒಂದು, ಎರಡು, ಮೂರು, ನಾಲ್ಕು.
ವೆರಿ ಗುಡ್. ಹಾ, ತೆಗಿ ಮುಂದೆ.
ಇದು ಒಂದು
ಒಂದ್ ಸರಿ. ಎಣಸ್ಪ ಈಗ ಮ್ಯಾಲಿಂದ ಬರ್ತಾರನ? ಹಾ,
ಫೈವ್, ಸಿಕ್ಸ್.
ಎಷ್ಟಾತ?
ಸಿಕ್ಸ್.
ಹಗರ್ಕ ಎಣಸ್, ಒಂದೇ ಎರಡು ಎಣಸ್ ನೋಡೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ವೆರಿ ಗುಡ್. ಹಂಗಾರೆ ಎಲ್ಲೈತೆ ಹುಡುಕಿಡು. ಹಾ, ಎಷ್ಟಾತ್ ಹೋದ ಅಕ್ಷ?
ಅರವತ್ಮೂರು.
ವೆರಿ ಗುಡ್, ಕ್ಲಾಪ್ಸ್ ಮಾಡ್ರಿ ಹಂಗ. ಎಷ್ಟಾತ? ಅರವತ್ನ.
ಹದಿನೆಂಟು.
ಎಷ್ಟೈತಿ?
ಹದಿನೆಂಟು.
ಹದಿನೆಂಟು. ಹ್ಮ್, ಇಡಮ್ಮ, ಅನ್ಕೊಂತಿರ್ಬೇಕ. ಹದಿನೆಂಟು. Very good. Next ಕೆಳಗೆ ಎಷ್ಟೈತಿ ನೋಡ್ಕೋ.
ಹತ್ತೊಂಬತ್ತು. ಹತ್ತೊಂಬತ್ತು.
ಗುಡ್, ಇಡ. ಬಿಡಿ ಸ್ಥಾನದೊಳಗೆ ಎಷ್ಟು ಬಂತ?
ಒಂದು.
ಒಂಬತ್ತು. ಹತ್ತರ ಸ್ಥಾನದಾಗ ಒಂದು. ಈಗ ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು. ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಹೆಂಗ್ ಕೂಡಿಸ್ಬೇಕಂತ ಹೇಳೇನಿ ನೋಡ್ರಿ. ಬಿಡಿ ಸ್ಥಾನದಿಂದ ಕೂಡಿಸ್ತಾರೋ ಹತ್ತರ ಸ್ಥಾನದಿಂದ ಕೂಡಿಸ್ತಾರ?
ಬಿಡಿಸ್ತಾನೆ.
ಹಾ, ಕೂಡಿಸ್.
ಒಂದ್ ತೆಗ್ದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಜೋರ್ ಅನ್ಬೇಕ. ಎಸ್, ಕೈ ಬಿಡ. ಹಾ, ಕೆಳಗಿಂದ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಆರು, ಏಳು, ಎಂಟು, ಒಂಬತ್ತು.
Yes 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 yes. ಹ್ಞೂ, ನೆಕ್ಸ್ಟ್ ಏನು ಮಾಡ್ಬೇಕೀಗ? ಕೂಡಿಸ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು.
ಎಷ್ಟು ಬಂತ?
ಹದಿನೇಳು.
ಏನು ಮಾಡ್ತಿ ಈಗ? ಹ್ಞೂ, ಎಲ್ಲಿ ಇಡ್ಬೇಕು ಅದನ್ನ? ಹ್ಞೂ, ಇಡು. ಕೈಲ ಎಲ್ಲಿ ಹೋತ? ಹಗರ್ಕ ಹಗರ್ಕ ಹಗರ್ಕ, ಅವಸರ ಮಾಡಬೇಡ್ರಿ. ಹಾಂ, ವೆರಿ ಗುಡ್. ಕೈಲ ಹೋತ್ ಮೇಲೆ. ಸರಿ, ಈಗ ಏನು ಮಾಡ್ಬೇಕು? ಕೂಡಿಸ್ಬೇಕು. ಕೂಡಿಸ್ರಿ ಹಗರ್ಕ. ಒನ್ ಒನ್ ಅಗೇನ್ ಒನ್. ಎಷ್ಟಾತು? ಎಲ್ಲೈತೆ ಹುಡುಕಿಡ. ಹಂಗಾದ್ರೆ ಓದೋದು ಎಷ್ಟಾಯ್ತು ಉತ್ತರ?
ಮೂವತ್ತೇಳು.
ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಈಗ ಜೋರ.